ಹಾ, ಅಯ್ಯೋ ಇದ್ರ ದುರ್ಗವ್ ಹಾಯ್ಲಿ, ಸಿಲಿಂಡರ್ ಖಾಲಿನ ಆತ. ಯವ್ವ ನಾವಲ್ಲವ ಯವ್ವ ಆತಾಗ ರೊಟ್ಟಿನೂ ಒಲಿ ಮ್ಯಾಗ ಮಾಡಿ ಬಡಿತೀನಿ, ಆದ್ರೂ ಇದು ಸಿಲಿಂಡರ್ ಖಾಲಿ ಆಕತ್ತಲ್ಲ, ಏನು ಮಾಡ್ಬೇಕಾತ ಹಂಗಾರ? ಸಿಲಿಂಡರ್ ಬುಕ್ಕರ ಮಾಡ್ಬೇಕಂಗಾರ. ಚಿಲ್ಲರೆ ರೇಟ್ ಹೋಯ್ತ ನೋಡಂತಡಿ, ಒಂದು ಬುಕ್ ಮಾಡಂತ ಹೇಳ್ಬೇಕು ಈಕಿಗೆ. ಹಾ ಅಲ್ಲ, ಇದ್ರಾಗ 1000 ರೂಪಾಯಿ ಇಟ್ಟಿದ್ನಲ್ಲ ನನ್ನ ಮಗ ಮನೆ ಕೊಟ್ಟಿದ್ ರೊಕ್ಕನ, 1000 ರೂಪಾಯಿ ಇಲ್ಲಲ್ಲ, ಎಲ್ಲಿ ಹೋತು? ಅಯ್ಯೋ ದೇವ್ರೇ, ಇದ್ರಾಗ ಇಟ್ನೆ ಬ್ಯಾರೆ ಎದ್ರಾಗರ ಇಟ್ನೆ? ಹಾ, ಎದ್ರಾಗ ಇಟ್ಟಿರ್ಬೋದು? ತಡಿ, ಇದ್ರಾಗ ಇಟ್ಟೆನ, ಎದ್ರಾಗೂ ಇಟ್ಟಿಲ್ಲ.
ಅವ ಯಾವ ಹೊಟ್ಟೆ ಬೇ.
ಹಾ, ಒಲ್ಯಾಗೇನು ಮತ್ತೆ ಎರಡು ಕಾಲಿಟ್ಟು ಅಡಿಗೆ ಮಾಡ್ಲೆ? ಹಾ, ಉರಿ ಹಚ್ಚಿ ತಲೆ ಹಿಡಿಸ್ತೀಯಲ್ಲ ಕಬ್ರಿಗೇಡಿ. ಅದು ಬಿಡು, ಗ್ಯಾಸ್ ಖಾಲಿ ಆಗೈತಿ. ಇದ್ರಾಗ 1000 ರೂಪಾಯಿ ಇಟ್ಟಿದ್ದೆ ನೋಡಿ.
ಏನೋ 1000 ರೂಪಾಯ? ಇಲ್ಲ, ನಂಗೇನು ಗೊತ್ತು, ನಂಗೆ ಹೇಳಿಡ್ತೀಯನ?
ಅಯ್ಯೋ ದೇವ್ರೆ, ಎಲ್ಲಿ ಹೋತಂಗಾರ ರೊಕ್ಕ? ಇದ್ರಾಗ ಇಟ್ಟೇನ್ ನಾನು. ಅಲ್ಲ, ನಿಮ್ಮಪ್ಪೇನಾರ ಅಡಿಗೆ ಮನೆಗೆ ಬಂದಿದ್ ನೋಡಿಯಾ?
ಅಪ್ಪ ಬೆಳಗಿನ ಜಾವ ನಿಂತಿತ್ತಿಲ್ಲ ನೀರು ಕುಡಿಯಾಕ.
ಹಾ ಆತ್, ಹಂಗಾರ ಆತ್ ಬಿಡ, ಸುದ್ದಾತ. ಅಯ್ಯೋ ಅಯ್ಯೋ, ಅದ್ರ ಹೆಣ ಚಂದ ಆಗ್ಲಿ. 1000 ರೂಪಾಯಿ ತೆಗೆದಿಟ್ಕೊಂಡಿದ್ದನ್ನ ಅಲ್ಲ, ಅದಕ್ಕಾಗಿ ಕಣ್ಣಿಗೆ ಬಿದ್ದಂಗ ನೋಡ, ಹದ್ದು ಹದ್ದು ಹುಡುಕಿದಂಗ ಆತಲ್ಲ ಯವ್ವ ಹಾವಿನ. ಈ ನಮ್ನಿ ಯವ್ವ ದೇವ್ರೇ, ಕಷ್ಟಪಟ್ಟು ತೆಗೆದಿಟ್ಟಿದ್ ರೊಕ್ಕನ ಎತ್ತಬೇಕತ್ತ ಕೆಬರಿ ಸಾಸಿವೆ ಡಬ್ಬೆ ಅಂದ್ರೆ ರೊಕ್ಕ ತಗೊಂಡು ಹೋಗ್ಕಾನಂದ್ರ ಏನ್ ಹೇಳ್ಬೇಕಾತ? ಹಾ ತಗೋಣ, ನಿಮ್ಮ ಅಪ್ಪಂದ ಇದು ಹೊಡ್ತ. ನಿನ್ನೆರ ಇಟ್ಟನಿ, ಈಗ ಇಲ್ಲ ಅಂದ್ರೆ ನಿಮ್ಮ ಅಪ್ಪಂದ ಹೊಡ್ತದ.
ಹೌದಾ? ನಾ ನೋಡಿಲ್ಲವ ತಗೊಂಡಿದ್ದು.
ಹಾ ನೋಡ್ತಿ ಹೆಂಗ್ ಹೇಳಿ ನೀನು. ನಿಮ್ಮ ಅಪ್ಪ ಇಲ್ಲಿ ನಿಂತಾಗ ನಿಮ್ಮ ಅಪ್ಪನ ಬುದ್ಧಿ ಇಂತದಂತ ಗೊತ್ತೈತಿ. ಒಟ್ಟು ಓಡಿ ಬಂದು ನನ್ನ ಎಬ್ಸಿದ್ದು ಇಲ್ಲ ಕರ್ಕೊಂಡ್ ಬಂದಿದ್ದು, ಯವ್ವ ಹಿಂಗ ಅಪ್ಪ ನಿಂತ ನೋಡ್ಬಿ ಅಂತೇಳಿ ನಾನಾರ ಕೈ ಅಂದಿಸ್ಕೊಂತಿದ್ನಲ್ಲ ಯವ್ವ. ಹಾ ಸುಮ್ಮನೆ ಹೋಗ್ಯಾಳ ಈಗ, ಕುಂದ್ರ ಹೋಗು ಉಪಾಸ. ಒಲಿ ಮುಂದೆ ನಾ ಕಟ್ಗಿನೂ ನೆಟ್ಟಗಿಲ್ಲ ಬಡ್ದ ಹಾಕಕ, ಯಾವಾಗ ನಾನೇ ಮುರ್ಕೊಂಡ್ ಬರ್ಬೇಕು. ಏನ್ ನನಗೊಬ್ಬಕಿಗೆ ಬೇಕಾಗಿತ್ತು ಸಂಸಾರ, ಯಾರಿಗೆ ಬೇಡಾಗೈತತ್ತಾಗ. ಏನಂತ ಮದ್ವೆ ಆದ್ನಿ ಏನಾತಾಗ. ನಮ್ಮ ಅಪ್ಪಗೆ ಬಡ್ಕೊಂಡೆ ಕೊಡಬೇಡ, ಇವಂಗ ಇವನ್ ಮಾರಿ ನೋಡಿದ್ರೆ ನನಗ ಸೇರ್ಕ್ ಬರ್ವಲ್ತ ಯಪ್ಪ ಕುಡ್ಕ್ ನನ್ ಹಾಟೆ ಇದ್ದಂಗ ಅದನ, ಇವ್ನ್ ಕೊಡಬೇಡ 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 ಅಂತ ಬಡ್ಕೊಂಡೆ ಕೊಟ್ ಲಗ್ನ ಮಾಡಿ ನಾನು ಈ ಗೋಳ ಕಟ್ಕೊಳಕ್ ಮಾಡಿದ.
ಏನ್ ಮಾಡೋದು ಈಗ?
ಒಂದ್ ನಾಲ್ಕು ಕಟ್ಟಿಗೆರ ಮುರ್ಕೊಂಡ್ ಬರೋಗು.
ಬೈತಿ ಬರ ಎಲ್ಲದಕ್ಕೂ.
1000 ರೂಪಾಯಿ ತಗೊಂಡು ಎತ್ತಾಗ ಹಾಳಾಗಿ ಹೋಗಿರ್ಬೇಕು ಇವತ್ತು. ಹಂಗಾರ ಪೂರ ಡಿಂಗಾಗೆ ಬರ್ತಾನ ಇವತ್ತು. ಕುಡ್ದು ಯಾ ಗಟ್ರ ದಂಡೆ ಬೀಳ್ತಾನೋ, ಯಾ ಗುಡಿ ಬಾಗಲ ಎದ್ದೇಳ್ತಾನ, ಆ ಯಾ ಗೋಡಿಗೆ ಹಾಯ್ಕೋತ ಬರ್ತಾನ ಏನವ ಯವ್ವ ನವಲ್ಲವ ಯವ್ವ ಆತಾಗ. 1000 ರೂಪಾಯಿ ಇದ್ರ ಹೆಣ ಚಂದಾಗ್ಲಿ. ಆ ತಿಂದಿದ್ದೆಲ್ಲ ಉಂಡಿದ್ದೆಲ್ಲ 1000 ರೂಪಾಯಿ. ಬರ್ಲಿ ಇವತ್ತು, ಬರ್ಲಿ ಇವತ್ತು ಮನೆಗೆ. ಏನ ಮನ್ಯಾಗ ಹೆಂಡತಿ ಮಕ್ಕಳು ಉಂಡುವ ಬಿಟ್ಟುವ ತಿಂದುವ ಅನ್ನೋದು ಏನು ಕಬರಿಲ್ಲ. ನಾನು ನೋಡ್ತೇನೆ 1000 ರೂಪಾಯಿ ತಗೊಂಡೋಗಿ ಹೆಣ ಚಂದ ಮಾಡ್ಕೊಳಕ್ ಏನ್ ಮಾಡಾಕತ್ತಿದ್ದಾನ ನೋಡ್ತೇನೆ. ಬಾರಿ ತಗೊಂಡೋಗಿ ನಾನು ಬರ್ಲಿ ಇವತ್ತು. ಇವತ್ತು ಇವತ್ತು ಒಂದ್ರಾಗ ಎರಡು ತೀರ್ಮಾನ ಮಾಡೇ ಕೈ ಬಿಡ್ತೇನೆ ಇವತ್ತು. ಮನ್ಯಾಗ ನೋಡಿದ್ರೆ ಸಿಲಿಂಡರ್ ಖಾಲಿ ಆಗೈತಿ, 1000 ರೂಪಾಯಿ ನನ್ನ ಮಗ ದುಡ್ದು ಕೊಟ್ಟಿದ್ದನ್ನ ತೆಗೆದಿಟ್ಟು ತಗೊಂಡು ಹಿಂಗ್ ಓಡೋಗ್ಯಾನ. ಮೊನ್ನೆ ಸಲನೂ 50 ರೂಪಾಯಿ ಕದ್ದಿದ್ದ, ಹೋಲ್ ಬಿಡ ಅಂತ ಹಾಳಾಗಿ ಅಂತ ಜಗಳ ಮಾಡಿ ಸುಮ್ಮನಾಗೇನಿ. ಈಗ ನೋಡು 1000 ರೂಪಾಯಿ ಏಕದಮ್ ಹಿಂಗ ಬಿಟ್ರ ಬೆಳ್ಳಿ ಬಂಗಾರ ಮನ್ಯಾಗ ಏನಿಲ್ ಬಿಡು, ಬೆಳ್ಳಿ ಬಂಗಾರ ಯೋದ್ರ ಅವನ ತಗ. ಇವ ಕೊಳ್ಳಾಗ ಎರಡು ತಾಳಿ ಕಿವ್ಯಾಂದ ಒಂದ್ ಸಣ್ಣದ ಕಿವ್ಯಾಂದ ಬಿಟ್ರೆ ಏನದಾವ್, ಮೂಗ್ನಾಗ ಒಂದ್ ಮುಳ್ಳು ಗತಿ ಇಲ್ಲ ನನಗೆ. ಅವನು ಒಯ್ದು ಕಿತ್ತೆ ಎಲ್ಲರ ಮಾರಿಗ್ಯಾರ ಮಾರಿ ಬಂದ್ರು ಬಂದ ಹೇಳಕ್ ಆಗೋದಿಲ್ಲ. ಬರ್ಲಿ ಇವತ್ತು ಮನಿ ಮಾಡ್ತೇನೆ ಇವತ್ತು. ಏನದು ಶಾಂತಕ್ಕನ ಮನ್ಯಾಗ ಏನ ಗದ್ಲು ಕೇಳಕತ್ತೈತಿ?
ಯಬ್ಬ, ಬಿಗ್ ಬಾಸು ಮುಗ್ದಿತ್ತಾ? ಹೆಂಗಿದ್ರು ನೋಡಾಕ ಏನು ಇಲ್ಲಪ್ಪ ಅನ್ಕೊಳತಿದ್ದೆ. ಚಲೋ ಆಗ್ತಡಿ, ಗಂಡ ಹೆಂಡತಿ ಜಗಳ ಮಾಡ್ತಾರ ಏನ ಈಗ? ಜೋರ್ ಆಕ್ಕತಿ ಏನು ಇಟ್ಕ ಮುಗಿಸ್ತಾವ. ಒಂದು ಜೋರಾದ್ರೆ ಚಲೋ ಆಕ್ಕತಿ. ಕೆಲಸ ಮುಗ್ದಿದ್ದಕ್ಕೂ ಒಟ್ಟು ನೋಡ್ಕೊಂತ ನಿಲ್ಬೋದು. ಏನು ಇಟ್ಕ ಮುಗಿಸಿ ಒಳಗೆ ಹೊಕ್ಕಾಳ. ಗೌಡ್ರು ಅದೇನ ಕಾಯಕತ್ತಂಗ ಐತಿ. ಹಾ, ಬಂದ್ರು ಗೌಡ್ರು, ಬಂದ್ರು ಗೌಡ್ರು.
ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಆಹಾ, ರಾಜ್ಕುಮಾರ ಹಾಡ್ಕೊಂತ ಬರಾಕತ್ತಾನ. ಏನು ಬಿಗ್ ಬಾಸ್ನಾಗಿರೋ ಹನುಮಂತ ಅಂತ ತಿಳ್ಕೊಂಡಾನ ಏನ ಯಾರಿಗ್ ಗೊತ್ತ. ಬಾಬಾ ಗುರುವೇ ನಿನ್ನ ಆಟ ಬಲ್ಲೋರ್ ಯಾರ? ಬಾ, ನಿನ್ನ ಆಟ ನಾ ಬಲ್ಲನಿ, ಬಾ ಇಲ್ಲಿ. ನಿನ್ನ ಆಟ ನನಗ್ ಗೊತ್ತಿಲ್ಲ ಅಂತ ಮಾಡಿ ಏನ? ಗುರುಗ್ ಗೊತ್ತಿಲ್ಲ ಅಂದ್ರು ನನಗ್ ಗೊತ್ತೈತಿ ನಿನ್ ಹೆಂಡತಿಗೆ. ಹಾ, ಬಾ ಮಾಡ್ತೇನೆ ಬಾ ನೀನು.
ಹಿಂಗ್ಯಾಕೋ ಮಾರಾಯ ಮಾರಿ ಕರ್ರಗ್ ಮಾಡ್ಕೊಂಡು ಹಿಡಂಬಿ ನಿಂತಂಗ್ ನಿಂತಾಳಲ್ಲ. ಓ ಮಾರಾಯ, ಮನಿಗ್ ಹೋಗಾಕ ಬ್ಯಾಸರ ಆಗ್ಬಿಟ್ಟತಿ.
ನಿಶೆ ಹೆಚ್ಚಾಗೈತ್ ಕಾಂತತಿ, ಹಾಡ್ಕೊಂತ ಬರಾಕತ್ತಾನ. ಹಾ, ಈಗ ನೆನಪಾತ ನಮ್ಮ ಮನಿ ನಿನಗ?
ಯಾಕ ಏನಾತ?
ಏನಾತ? ಸಾಸಿ ಡಬ್ಬೆನ್ 1000 ರೂಪಾಯಿ ಯಾರು ತಗೊಂಡಾರ?
ಎಲ್ಲ ಅವನ ಯಾ 1000 ರೂಪಾಯಿ ಯಾ ಸಾಸ್ವಿ ಡಬ್ಬಿ ನಾ ತಗೊಂಡಿಲ್ಲ ಮರಾಯ.
ನನ್ನಂತೆಲ್ಲ ಆಟ ಕಟ್ಟಬೇಡ ಮರ್ಯಾದಿಂದ. ಇಲ್ಲ ಮತ್ತೆ ನನ್ನ ತಲೆ ರಾಂಗ್ ಆತಂದ್ರ ಮತ್ತೆ ಏನ ತಗೊಂಡ್ ತಲೆ ಏರೇ ಬಿಡ್ತೀನಿ. 1000 ರೂಪಾಯಿ ಇಲ್ಲಡ, ಗ್ಯಾಸ್ ಖಾಲಿ ಆಗೈತ್ ಮನ್ಯಾಗ, ತರಿಸ್ಬೇಕು, ರೊಕ್ಕ ಬೇರೆ ಯಾವ್ದು ಇಲ್ಲ. ಏನ ಮರ್ಯಾದಿಂದ ರೊಕ್ಕ ಕೊಡು. ನನ್ನ ಮಗ ನಿನ್ನೆ ದುಡ್ಡು ಕೊಟ್ಟಿದ್ ರೊಕ್ಕದ. ನಮ್ಮ ಮನ್ಯಾಗ ಏನ್ 38 ಮಂದಿ ಅದಾರನ್ನ, ಇರದ 3 ಮತ್ತೊಂದ್ ಅಂತೇಳಿ ನಾವ್ 4 ಮಂದಿ. ನನ್ನ ಮಗಳಂತೂ ಮುಟ್ಟುದಿಲ್ಲ, ಮಗ ಅಂತೂ ಅವನ ಕೊಟ್ಟಿದ್ದ, ಅವ ಯಾಕೆ ತಗೋತಾನ? ಇನ್ ನಾ ಅಂತೂ ನೋಡೇ ಇಲ್ಲ. ಇನ್ ನೀನೆಲ್ಲ ಮುಟ್ಬೇಕಾಗಿದಾವ. ನಿಂದೇನಿದೆ ಹೊಸದನ ರಾಡಿ? ಯಾವಾಗ ನೋಡಿದ್ರೆ ರೊಕ್ಕ ಕದ್ದಿದ್ದಲ್ಲ. ಎಲ್ಲರ ಇಟ್ರ ಸಾಕು, ಒಂದ್ ಈಟ್ರ ಕಣ್ಣು ಮರು ಆದ್ರ ಸಾಕು, ಮರ್ತ್ರ ಸಾಕು, ತಗೊಂಡಾತು ಬಾರಿಗೆ ಹೋಗಿ ಆತು ಆ ಶೇರದ ಅಂಗಡ್ಯಾಗ ಉಚ್ಚಿ ಕುಡಿಯಾಕ. ಏನೋ 1000 ರೂಪಾಯಿ ಕದ್ದಾರ ಗೌಡ್ರು. ಅಯ್ಯೋ, ಈ ಶಾಂತಕ್ಕೆ ಬುದ್ಧಿಲ್ಲ. ನನ್ನ ಕೈ ಕೊಟ್ರೆ ನಾನೇ ತೆಗೆದಿಟ್ಕೋತಿದ್ನೆ.
ಏ ನೋಡಾ, ನೀ ಸುಳ್ ಸುಳ್ಳ ಏನಾರ ಒಂದ್ ಹೇಳ್ಬೇಡ ನನಗ, ನಾ ನೋಡಿಲ್ಲ ಮಾರಾಯ.
ಹೌದಾ? ಬಾಯ್ಲಿ.
ಗಿಲ್ಗಿಲಿ ಹಾಕತ್ ಬಿಡ್ಲಿ ಬಿಡ್ಲಿ
ತಣ್ಣಗ ನಿಂದಿರ್ತೀನಿ ಏನಂತೆ?
ಬಿಡ್ಲಿ ಬಿಡ್ಲಿ.
ಇದೆಲ್ಲಿದ್ ಬಂತ ಚಿಲ್ಲರ್ ನಿನ್ ಕಡೆ?
ಹೌದಲ್ಲ, ಇದೆಲ್ಲಿ ಬಂತ್ ಚಿಲ್ಲರ್ ನನ್ನ ಕಡೆ? ಹ್ಮ್ ಹ್ಮ್ ಏನ ನೋಡ್ಲೆ ಗೊತ್ತಿಲ್ಲ, ಯಾರಿಗ್ ಗೊತ್ತು, ನೀನ ಇಟ್ಟು ನೀನ ತಗೊಂಡೇನ.
ಈ ಮನ್ಯಾಗ ನನ್ನ ತಲೆ ನಾನು ತಲೆ ಹೊಡ್ತೀನಿ ಈಗ. ನಾ ಇಟ್ಟು ನಾ ತಗೊಳಕ್ ತಲೆ ಕೆಟ್ಟದ ನನಗ. ಕರೆ ಹೇಳ್ರಿ, ರೊಕ್ಕ ಎದಕ್ ತಗೊಂಡೋಗಿದ್ದೆ? 1000 ರೂಪಾಯಿದಾಗ 100 ರೂಪಾಯಿ ಮುರ್ಸಿ. ನೀನ್ ಹೆಣ ಚಂದಾಗ್ಲಿ. ಅಲ್ಲ, ರೊಕ್ಕ ಅಂದ್ರ ರೊಕ್ಕ ನಾನು ಒದ್ದಾಡ್ತೇನೆ ರೂಪಾಯಿ ರೂಪಾಯಿ ಜೋಡ್ಸಾಕ. ದುಡಿಯೋದು 3 ಕಾಸು, ಖರ್ಚು ಮಾಡೋದು 6 ಕಾಸು.
ಅಯ್ಯ ಅದು ಏನಾತಂದ್ರೆ, ಇವತ್ತೆಲ್ಲರೂ ಮೀಟಿಂಗ್ ಕೂಡಿದ್ವ್ಯಾ, ಮಾತಾಡ್ಕೊಂಡ್ ಕುಂತಿದ್ವ್ಯಾ. ನನ್ನ ಕಡೆ ಸ್ವಲ್ಪ ರೊಕ್ಕ ಜಾಸ್ತಿ ಅದ ಅಂತ ತೋರಿಸ್ಬೇಕಲ್ಲ, ಅದಕ್ಕೆ 1000 ರೂಪಾಯಿ ಇಟ್ಕೊಂಡೋಗಿದ್ದೆ. ನಾವು ವಾಪಸ್ ತಂದು ನಿಂಗೆ 900 ರೂಪಾಯಿ ಕೊಡ್ತಿದ್ದೆ. 100 ರೂಪಾಯಿ ಅಷ್ಟೇ ಒಂಚೂರು ಕುಡಿಯಾಕ ಒಂದು ಕ್ವಾರ್ಟರ್ ತೊಗೊಂಡೇನಿ. ಆಮ್ಯಾಗ ಸ್ನ್ಯಾಕ್ಸ್ 40 ರೂಪಾಯಿದು ಎಗ್ ರೈಸ್ ಕಟ್ಟಿಸ್ಕೊಂಡೀನಿ ಅಷ್ಟೇ. ಭಾಳ ಏನು ಖರ್ಚು ಮಾಡಿಲ್ಲ. ನನ್ನ ಕಡೆ 20 ಇತ್ತು, ಅದನ್ನ ಹಾಕಿ ನೋಡಿ ನಿಂದು 900 ರೂಪಾಯಿ ಇದ್ದಂಗೆ ಐತಿ. ಸಿಲಿಂಡರ್ ಬರ್ತೈತಿ ಇದಕ್ಕೆ.
ಹಾ, ಬರ್ತತಿ. ನಿಮ್ಮ ಅಪ್ಪ ನೋಡವ ಕೊಟ್ಟಕನ. ಪೊಕಕಿರಿ ಮಾಡಾಕ ಮಂದಿ ಇದ್ರ ದೌಲತ್ ತೋರ್ಸಾಕ ಮನೆ ರೊಕ್ಕ ಕತ್ಕೊಂಡು ಹೋಗಿರೇನ? ಪಾಪ ನನ್ನ ಮಗ ದುಡ್ದು ಕೊಟ್ಟಿದ್ದನ್ನ.
ಅಯ್ಯೋ ದೇವ್ರೇ, ಇಲ್ಲಿ ತಗೋರ್ಲಿ, ಏನಾಗುದಿಲ್ಲ. ಕೊಟ್ಟೇನಿಲ್ಲ ರೊಕ್ಕ, ಹಂಗೆ ಯಾಕೆ ರಾಕ್ಷಸ್ ಮಾಡ್ದಂಗ ಮಾಡಾಕತ್ತಿ? ಏನಂತ ಕಟ್ಕೊಂಡೆ ಏನ ನೀನ್ ಕಟ್ಕೊಂಡ್ಮೇಲೆ ನನ್ನ ಜೀವನ ನರಕ ಆಗ್ಬಿಟ್ಟತ್ತಾಗ. ನನ್ ಜೊತೆಗೆ ಒಂಚೂರಾರ ಪ್ರೀತಿಯಿಂದ ಮಾತಾಡ್ತೀಯನ? ಹಾ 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 ಹಾ.
I I ನನ್ನ ರಾಜ, ಅಳಕತ್ತಲ್ಲವ್ವ ಇದು ಕೂಸು. ಆ ಹ್ಮ್ ಉಳ್ಳಾಳು ಉಳ್ಳಾಳಪ್ಪ ಉಳ್ಳಾಳು ನನ್ನ ಮಗನು ನೀನು, ಉಳ್ಳಾಳು ನನ್ನ ಬಂಗಾರ ಗಂಡ ನೀನು. ಮುಚ್ಚ ಬಾಯ್, ಅಳಕತ್ತಾನ ಅಸೈ. ಏನ್ರಿ ಗೌಡ್ರ ಅಳಕತ್ತೀರಿ? ಆ ಹೋಗ್ಕೊಂಡಿದ್ದು ಹೆಚ್ಚಾಗೈತಿ, ಅದಕ್ಕೆ ಅಳಕತ್ತಾರ. ಯವ್ವ ನಿನಗೆ ಗೊತ್ತಿಲ್ಲದನ ಗಿರ್ಜಿ ಹಣೆ ಬಾರ್ ನಮ್ದು. ಆ ನೀ ಏನಲ್ಲ ಅಡ್ಕೊಂಡು ನೋಡಕತ್ತಿದ್ದ, ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನ? ಇದ್ದಿದ್ 1000 ರೂಪಾಯಿ ತಗೊಂಡು ದೌಲತ್ ಡೌಲತ್ ತೋರ್ಸಕ್ ಹೋಗಿದ್ರಂತ. 100 ರೂಪಾಯಿ ಖರ್ಚು ಮಾಡಿ 900 ರೂಪಾಯಿ ಹಿಡ್ಕೊಂಡ್ ಬಂದಾರ ನೋಡು. ಅದು ಮೈ ಮೇಲೆ ಬಿದ್ದು ಕಸ್ಕೊಂಡ್ ಅಂತ ಕೊಟ್ಟಾರ ಈಗ. ಇಲ್ಲಾಂದ್ರೆ ಇದನ್ನ ಏಟು ನುಂಗಿ ನೀರು ಕುಡಿತಿದ್ಲ ಏನಾತಾಗ. ಗೌಡ್ರೆ ಕುಡಿಬೇಡ ಬಿಡ್ರಿ ಗೌಡ್ರೆ, ಕುಡಿಯೋದ್ ಬಿಟ್ಟು ಬಿಡ್ರಿ.
ರೀ ಗಿರ್ಜಕ್ಕರ, ಕುಡಿಯೋದು ಬಿಟ್ಟು ಬಿಡ ಅಂತ ನೀವಂತೀರಿ, ಕುಡಿಲಾರ್ದ ಈಕಿ ಕೂಡ ಜೀವನ ಮಾಡಕ್ ಆಗಂಗಿಲ್ಲ. ಅಯ್ಯೋ ದೇವ್ರೆ, ಕುಡಿದ್ರಷ್ಟೇ ಈಕಿ ಕೂಡ ಬಾಳೆ ಮಾಡಕಾಕತಿ, ಎಲ್ಲ ಅಂದ್ರೆ ಯಾರ ಅಪ್ಪಗೂ ಆಗುದಿಲ್ಲ.
ನೋಡಿ ಇಂತ ಮಾತಾಡೋದಕ್ಕೆ ಮತ್ತೆ ನನಗೆ ಉರ್ತಿದ್ದೆ ಉರಿಯೋದಿಲ್ಲಂತಿ. ಕುಡಿಲಿಲ್ಲ ಅಂತ ಜೀವನ ಮಾಡ್ಕೊತ್ ನಾನು ಹಂಗಾರೆ ಇವ್ರು ಕುಟ್ಟಿ ಜೀವನ ಮಾಡಕತ್ತನಲ್ಲ, ದಿನಾ ಎರಡು ಕ್ವಾರ್ಟರ್ ಹೋಗ್ಕೋಬೇಕಾತಂಗಾರ ನಾನು. ಇದೇನ್ ತುಸ ತಲೆ ಕೆಡಿಸ್ತತ್ಯಾ ನಂದು?
ಏ ಅಂದಂಗ ನಿಮ್ಮ ಅಪ್ಪ ಏನ ಬರಾಕತ್ತಾನಂತ ಫೋನ್ ಹಚ್ಚಿದ್ ನೋಡು.
ಈಗ ಬರ್ಬೇಡ ಅಂತ ಹೇಳ್ರಿ ನಮ್ಮ ಅಪ್ಪಗ. ನನಗ ಬಂದಿರೋ ಸಿಟ್ಟಿಗೆ ನಮ್ಮ ಅಪ್ಪನ ತಲೆನ ಹೊಡಿತೀನಿ ಇವತ್ತು. ಏನ ಈ ಗೋಳಕ್ಕ ಕಾರಣನ ಅವ. ಬೇಡ ಯಪ್ಪ ಬೇಡ ಯಪ್ಪ ಅಂತ ಬಡ್ಕೊಂಡೆ, ನಿಮ್ಮಪ್ಪ ನಮ್ಮಪ್ಪನ ದೋಸ್ತ ಅಂತೇಳಿ ನನ್ನ ನಿನಗ್ ಕಟ್ಟಿ ಕಾಸ್ಲೆ ಉರ್ಲ್ ಹಾಕ್ಯಾನ ನನಗ.